ಹಲೋ ಸ್ನೇಹಿತರೆ, ನಾನು Chandrashekhar, new gadget world, Irwin road, ಮೈಸೂರಿಂದ ಮಾತಾಡ್ತಾ ಇದ್ದೇನೆ. ಆ್ಯಸ್ ಯೂಶುವಲ್ ಇವತ್ತು ನಿಮಗೆ ಒಂದು ಕ್ಯಾಮ್ರಾ, ಪ್ರತಿಷ್ಠಿತ ಕಂಪನಿಯ ಟ್ರೂ ವ್ಯೂ ಈ ಕಂಪನಿಯ ಕ್ಯಾಮ್ರಾಗಳನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಈಗ ಓಪನ್ ಮಾಡಿದ್ದೀನಿ. ಇಲ್ಲಿ ಆ್ಯಕ್ಚುಲಾಗಿ ಒಂದು ಆಗಲೇ ಕ್ಯಾಮ್ರಾವನ್ನು ಓಪನ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟಿದ್ದೀನಿ. ಇದನ್ನು ಆ್ಯಕ್ಚುಲಾಗಿ ಓಪನ್ ಮಾಡಿದ್ರೆ ಈ ರೀತಿಯ ನಿಮ್ಮ ನಿಮಗೆ ಕ್ಯಾಮ್ರಾ ಕಾಣಿಸುತ್ತೆ. ಇದರ ಕಂಪ್ಲೀಟ್ ವಿವರವನ್ನು ಕೊಡಬೇಕು ಅಂತ ಹೇಳಿ ನಾನು ಇವತ್ತು ಟ್ರೂ ವ್ಯೂ ಕಂಪನಿಯ ಡಬಲ್ ಲೆನ್ಸ್ ಕ್ಯಾಮ್ರಾವನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಅಲ್ಲಿ ಕಾಣ್ತಾ ಇರೋ ಬೆಲ್ ಬಟನನ್ನು ದಯವಿಟ್ಟು ಒತ್ತಿ. ಯಾಕೆಂದರೆ ನಾನು ಮಾಡೋ ಎಲ್ಲ ಹೊಸ ಒಂದು ಈ ರೀತಿಯ ಇಂಟ್ರಡಕ್ಷನ್ಸ್ಗಳು ನಮ್ಮನ್ನು ನಿಮ್ಮನ್ನು ಇಮಿಡಿಯೇಟ್ ತಲುಪುತ್ತೆ ಅಂತ ಹೇಳ್ತಾ, ನಿಮ್ಮ ಹೊಲಕ್ಕೆ, ಕನ್ಸ್ಟ್ರಕ್ಷನ್ಗೆ, ಮನೆಗಳಿಗೆ ನೀವು ಗಾರ್ಡ್ ಮಾಡಬೇಕು ಅಂದರೆ ಯಾರನ್ನ ಯಾವುದಾದ್ರೂ ಒಂದು ಸರ್ವೆಲೆನ್ಸ್ ಕ್ಯಾಮ್ರಾ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಇದು ಬೆಸ್ಟ್ ಕ್ಯಾಮ್ರಾ ಆಗಿರುತ್ತೆ. ಯಾಕೆ ಅಂತಂದರೆ ಈ ಟ್ರೂ ವ್ಯೂ ಪ್ರತಿಷ್ಠಿತ ಕಂಪನಿ, ನಮ್ಮ ಇಂಡಿಯನ್ ಕಂಪನಿ, ಒಂದು ವರ್ಷಗಳ ವಾರಂಟಿಯೊಂದಿಗೆ ಕೊಡ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಇದು ಎರಡು ಲೆನ್ಸ್ಗಳನ್ನು ಹೊಂದಿರುತ್ತೆ ಮತ್ತು ಸಿಂಗಲ್ ಲೆನ್ಸ್ ಕ್ಯಾಮ್ರಾನೂ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಡಬಲ್ ಲೆನ್ಸ್ ಕ್ಯಾಮ್ರಾ. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಕ್ಯಾಮ್ರಾ ಇದು. ಓಕೆ, ಇದ್ರ ಫೀಚರ್ಸ್ ಬಗ್ಗೆ ನಾನು ಎಲ್ಲ ವಿವರವಾಗಿ ತಿಳಿಸ್ತೀನಿ. ಇದಾದ್ಮೇಲೆ ಇದರಲ್ಲಿ ಸಿಂಗಲ್ ಲೆನ್ಸ್ ಬರುತ್ತೆ. ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಇದು ಝೂಮ್ ಆಗುತ್ತೆ, ಇದು ಝೂಮ್ ಆಗಲ್ಲ. ಓಕೆ, ಇಲ್ಲಿ ಬನ್ನಿ, ಇದು ಡಬಲ್ ಕ್ಯಾಮ್ರಾ ಟ್ರೂ ವ್ಯೂ ಈಗ ಹೊಸದಾಗಿ ಇಂಟ್ರಡಕ್ಷನ್ ಮಾಡಿದರೆ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ವಿಡಿಯೋ ನಂದು ಇದಾಗಿರುತ್ತೆ. ಇದರಲ್ಲಿ ಎಲ್ಲ ವಿವರಗಳನ್ನು ನಾನು ಕೊಡ್ತೀನಿ, ಡಬಲ್ ಕ್ಯಾಮ್ರಾ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ. ನೆಕ್ಸ್ಟ್ ಇದೆಲ್ಲ ಸೋಲಾರ್ ಕ್ಯಾಮ್ರಾ ಆಗಿರುತ್ತೆ. ಇದು ಬಂದು ನಿಮಗೆ ಪವರ್ ಕ್ಯಾಮ್ರಾ. ಏನಂದ್ರೆ ಈಗ ಮನೆ ಮುಂದೆ ಪವರ್ ಇದೆ, ಸೋಲಾರ್ ಅವಶ್ಯಕತೆ ಇಲ್ಲ, ಆವಾಗ ಇದನ್ನ ನೀವು ಹಾಕೋಬೋದು. ಇದರಲ್ಲಿ ಡಬಲ್ ಲೆನ್ಸ್ ಇದೆ, ಇದರಲ್ಲಿ ವೈಫೈ ಇದೆ, ಇದರಲ್ಲಿ ಫೋರ್ ಜಿ ಇದೆ. ಇದನ್ನ ಸಿಮ್ ಹಾಕೊಂಡು ಯೂಸ್ ಮಾಡ್ಬೋದು, ಇದನ್ನ ವೈಫೈ ಕನೆಕ್ಷನ್ ಕೊಟ್ಕೊಂಡು ಯೂಸ್ ಮಾಡ್ಬೋದು. ಹಾಗೂ ಟ್ರೂ ವ್ಯೂನಲ್ಲಿ ಇನ್ನೂ ಇನ್ನೂ ಮೂರ್ನಾಲ್ಕು ಥರ ವೆರೈಟಿ ಇದೆ. ಏನಂದ್ರೆ ಅದರಲ್ಲಿ ಕ್ಯೂಬ್ ಕ್ಯಾಮ್ರಾ ಇದೆ, ಅದನ್ನು ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ. ಮತ್ತೆ ಇದರಲ್ಲಿ ವೈಫೈ ಕ್ಯಾಮ್ರಾದಲ್ಲಿ ಈ ರೀತಿಯ ಒಂದು ಸೋಲಾರ್ ವ್ಯವಸ್ಥೆ ಕೂಡ ಇದೆ. ಅದು ಅದನ್ನು ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ ಇದ್ರ ಬಗ್ಗೆ ಕಂಪ್ಲೀಟ್ ವಿವರನ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಆ್ಯಕ್ಚುಲ್ ಆಗಿ ನಿಮ್ಮ ಈ ಒಂದು ಹೊಲವನ್ನು ಕಾಯ್ಕೊಳ್ಳಿಕ್ಕೆ ಎಲ್ಲಿಂದ ಬೇಕಾದರೂ, ಅಂದರೆ ದೇಶದ ಯಾವ ಮೂಲೆಯಿಂದ ಅಥವಾ ಪ್ರಪಂಚದ ಯಾವ ಮೂಲೆಯಿಂದ ಬೇಕಾದರೂ ನೀವು ನಿಮ್ಮ ಒಂದು ಹೊಲ, ಮನೆ, ತೋಟ ಇವುಗಳನ್ನು ಕಾಯ್ಕೋಬೇಕಂತಂದ್ರೆ ಮುಂಚಿನ ಥರ ಅಲ್ಲ, ನೀವು ಯಾರನ್ನೂ ನೇಮಿಸ್ಕೋಬೇಕಾಗಿಲ್ಲ. ಯಾಕೆಂದ್ರೆ ಒಬ್ಬ ಗಾರ್ಡನ್ನ ನೀವು ನೇಮಿಸ್ಕೊಂಡ್ರೆ ಅವನಿಗೆ ಸ್ಯಾಲ್ರಿ ಕೊಡಬೇಕು. ಆದರೆ ಅವನು ಇಪ್ಪತ್ನಾಲ್ಕು ಗಂಟೆ ವರ್ಕ್ ಮಾಡ್ತಾನ, ಮತ್ತೆ ಸಿನ್ಸಿಯರ್ ಆಗಿ ಎಫಿಷಿಯೆಂಟ್ ಆಗಿ ಮಾಡ್ತಾನ, ಅದು ಕ್ವಶನ್ ಆಗುತ್ತೆ. ಆದರೆ ಅದಕ್ಕೆಲ್ಲ ಉತ್ತರ ಈ ಕ್ಯಾಮ್ರಾ. ಈ ಕ್ಯಾಮ್ರಾ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ, ಎರಡು ಲೆನ್ಸ್ಗಳನ್ನ ಹೊಂದಿರೋದ್ರಿಂದ ಇದು ಇನ್ನೂರು ಅಡಿ ದೂರದಲ್ಲಿರೋವನ್ನ ಝೂಮ್ ಮಾಡ್ಬೋದು. ಓಕೆ, ಮತ್ತೆ ಮುನ್ನೂರ ಅರವತ್ತು ಡಿಗ್ರಿ ಇದು ತಿರುಗತ್ತೆ.
ಮತ್ತು ಇದು ಎರಡು ಕಡೆ ಮಾತಾಡ್ಬೋದು. ನೀವು ಎಲ್ಲಿದ್ದೀರಾ ಅಲ್ಲಿಂದ ಯಾವ ಮೂಲೆಯಿಂದ ಬೇಕಾದರೂ ನೀವು ಓಪನ್ ಮಾಡ್ತೀರಾ. ಇದರದೇ ಆದ ಆ್ಯಪ್ ಇರುತ್ತೆ. ಆ್ಯಪ್ನ ನೀವು ಓಪನ್ ಮಾಡಿದ್ರೆ ನಿಮ್ಮ ಹೊಲ, ಮನೆ ಅಥವಾ ಕನ್ಸ್ಟ್ರಕ್ಷನ್ ಜಾಗ ಕಾಣುತ್ತೆ. ಅಲ್ಲಿ ಯಾರಾದರೂ ಬಂದಿದ್ರೆ ಅವ್ರನ್ನ ಕುರಿತು ನೀವು ಮಾತಾಡ್ಬೋದು, ಅವ್ರು ಕೊಡೋ ಉತ್ತರನ ನೀವು ಪಡ್ಕೋಬೋದು ಹಾಗೂ ಅದಕ್ಕೆ ಪ್ರತ್ಯುತ್ತರ ನೀವು ಕೊಡ್ಬೋದು. ಕಳ್ಳರು ಬಂದರೆ ಎದುರಿಸ್ಬೋದು. ಎರಡನೇದು, ಇದಕ್ಕೆ ಸೈರನ್ ಮಾಡುವಂಥ ಸಾಮರ್ಥ್ಯ ಇದೆ. ಏನಂದ್ರೆ ಎದುರುಗಡೆ ಯಾರು ಬಂದರೆ ಇದು ಇಪ್ಪತ್ತೈದು ಮೂವತ್ತಡಿ ಅಂತರದಲ್ಲಿ ಯಾರೇ ಬಂದ್ರೂ ಸೈರನ್ ಮಾಡುತ್ತೆ. ಮತ್ತೆ ಒಂದು ವಿಡಿಯೋ ಮಾಡುತ್ತೆ, ನಿಮಗೆ ಒಂದು ಮೆಸೇಜ್ ಕೂಡ ಕೊಡುತ್ತೆ, ಮತ್ತೆ ಒಂದು ಸ್ನ್ಯಾಪ್ ಅಂದರೆ ಒಂದು ಸ್ಟಿಲ್ ಫೋಟೋ ಕೂಡ ಹಾಕುತ್ತೆ. ಸೊ ಇಷ್ಟು ಸಾಮರ್ಥ್ಯ ಇದೆ. ಮತ್ತೆ ಇದು ವಾಟರ್ ಪ್ರೂಫ್, ಮಳೆ ಗಾಳಿ ಬಿಸಿಲು ಏನೇ ಇದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಸೆವೆನ್ ವ್ಯಾಟ್ ಪ್ಯಾನಲ್ ಕೊಟ್ಟಿದ್ದಾನೆ. ಈ ಪ್ಯಾನಲ್ ಮೇಲೆ ಸೂರ್ಯನ ಶಾಖ ಅಥವಾ ಬೆಳಕು ಬಿದ್ದರೆ ಸಾಕು, ಇಲ್ಲಿಂದ ಇದು ವೈರ್ ಕಾಣ್ತಾ ಇರ್ಬೋದು ನಿಮಗೆ. ಈ ಒಂದು ಕ್ಯಾಮ್ರಾಗೆ ಇಲ್ಲಿಂದ ಹಾಕಿದೀವಿ ನೋಡಿ. ಇದು ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಆಗಿ ಇದರೊಳಗಡೆ ಬ್ಯಾಟ್ರಿ ಇದೆ. ಈ ಬ್ಯಾಟ್ರಿಯಿಂದ ಈ ಒಂದು ಕ್ಯಾಮ್ರಾವನ್ನ ಚಲಾಯಿಸ್ಬೋದು. ಇದು ಕಂಪ್ಲೀಟ್ ಕಂಪ್ಲೀಟೆಡ್ ಒಂದು ಸಿಸ್ಟಮ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಮತ್ತೆ ಇದು ನಿಮಗೆ depth three plus three M P ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಡೆಪ್ತು. ಇದನ್ನ ಒಂದು ಪಿಕ್ಚರ್ನ ನಾನು ಇದ್ರ ಮೇಲೆ ಇಲ್ಲಿ ಆಗಲೇ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಮತ್ತು ಇದರಲ್ಲಿ ಕಾಣ್ತಾ ಇರತಕ್ಕಂಥ ಎಲ್ಲ ನಂಬರ್ಗಳಲ್ಲಿ ನಮ್ಮ ಒಂದು ಟೀಮ್ ಕಾಯ್ತಾ ಇರುತ್ತೆ. ನಿಮ್ಮ ಸಂದೇಹಗಳೇನಿದ್ರು ನಮ್ಮ ಹತ್ರ ಪರಿಹರಿಸ್ಕೋಬೋದು. ಇದನ್ನ ಫಿಟ್ಟಿಂಗ್ ಮಾಡೋದು ಹೇಗೆ, ಇದನ್ನ ಯಾಕೆ ಯಾವ ಥರ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಈಗಾಗಲೇ ನಿಮಗೆ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ, ಇದ್ರ ಮುಂದೆ ಕಾಣಿಸ್ತಾ ಇದೆ ಇದು ಯಾವ ಥರ ತೆಗಿತಾ ಇದೆ ಅಂತ. ಆದರೆ ಇದನ್ನ ನಾವು ನಿಮಗೆ ಕಳಿಸ್ತೀವಲ್ಲ, ಅದನ್ನ ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ವಿಷಯ ಹೇಳ್ಬಿಡ್ತೀನಿ, ಇಲ್ಲೇ ಇನ್ಸ್ಟಾಲೇಷನ್ ಕೂಡ ನಾವೇ ಮಾಡ್ಕೊಡ್ತೀವಿ, ಅಂದರೆ ಚಾರ್ಜಬಲ್ ಅದು. ಎಲ್ಲಿದ್ದೀರಾ ನೀವು, ಎಷ್ಟು ದೂರದಲ್ಲಿದ್ದೀರಾ ಅದ್ರ ಮೇಲೆ ನಾವು ಡಿಪೆಂಡ್ ಆಗುತ್ತೆ. ಹೋಗೋ ಬರೋವಂಥ ಚಾರ್ಜಸ್ನ ನಿಮಗೆ ನಾವು ಹೇಳ್ತೀವಿ. ಒಪ್ಪಿಗೆ ಇದ್ದಲ್ಲಿ ನಾವೇ ಬಂದು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಮತ್ತು ಅಕಸ್ಮಾತು ತುಂಬ ದೂರ ಆಗಿದ್ರೆ ಇದನ್ನು ನಾವೇ ಕೂಡ ಹೇಳ್ಕೊಡ್ತೀವಿ. ಹೇಗೆ ಅಂದರೆ, ಇದನ್ನು ನೀವು ಕಳ್ಸೋಕ್ಕೆ ಮುಂಚೆನೇ ನಾವು ನಿಮಗೆ ಒಂದು ವೆರಿಫಿಕೇಷನ್ ಕೋಡ್ನ ಕಳಿಸ್ತೀವಿ. ನೀವು ಅದನ್ನು ಹೇಳಿದ್ರೆ ಸಾಕು, ನಿಮ್ಮ ಮೊಬೈಲ್ಗೆ ಅದು ಸಿಂಕ್ ಆಗಿರುತ್ತೆ. ನೀವೇನು ಮಾಡ್ಬೇಕಂದ್ರೆ ಒಂದೇ ಒಂದು ಸಿಮ್ ಕಾರ್ಡ್ ಇದಕ್ಕೆ ಹಾಕಬೇಕು, ಒಂದು ಮೆಮೊರಿ ಕಾರ್ಡ್ ಇದಕ್ಕೆ ಹಾಕಬೇಕು. ಮೆಮೊರಿ ಕಾರ್ಡ್ ಕೂಡ ನನ್ನ ಹತ್ರನೇ ಸಿಗುತ್ತೆ, ಅದು ಕೂಡ ಚಾರ್ಜಬಲ್ ಆಗುತ್ತೆ. ಕಡೆಯಲ್ಲಿ ಇದರ ಪ್ರೈಸು ಮತ್ತು ಆ ಒಂದು ಮೆಮೊರಿ ಕಾರ್ಡ್ ಚಾರ್ಜ್ನು ಕೂಡ ನಿಮಗೆ ಹೇಳ್ತೀನಿ ನಾನು. ಮತ್ತು ಇದನ್ನು ಇದರೊಳಗಡೆ ನೀವು ಅದನ್ನು ಹಾಕಬೇಕು. ಹಾಕಿದಾಗ ಇದರಲ್ಲಿ ಮೆಮೊರಿ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ಸಿಮ್ ಕಾರ್ಡ್ ಮೆಮೊರಿ ಕಾರ್ಡ್ ಇದಕ್ಕೆ ಹಾಕಿದ್ರೆ ಸಾಕು, ನಿಮ್ಮ ಕೆಲಸ ಮುಗೀತು. ನೀವೇನಿದ್ರು ನಮಗೆ ಫೋನ್ ಮಾಡೋದಷ್ಟೇ. ವೆರಿಫಿಕೇಷನ್ ಕೋಡ್ ಮುಂಚೆನೇ ಕಳಿಸಿರ್ತೀನಲ್ವಾ, ನೀವೇನು ಮಾಡಬೇಕು, ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಡ್ಬೇಕು. ಆ ಆ್ಯಪ್ ಯಾವುದು ಅಂದರೆ ಟ್ರೂ ಕ್ಲೌಡ್ ಅಂತ. ಅದನ್ನು ಡೌನ್ಲೋಡ್ ಮಾಡಿಬಿಟ್ರೆ ಅದರಲ್ಲಿ ನಿಮಗೆ ಸ್ಟಾರ್ಟಿಂಗ್ ಏನೇನೆ ಒಂದು I D password ಕೇಳುತ್ತೆ.
ನಾನು ನಿಮಗೆ ಇಲ್ಲಿಂದ ಕಳಿಸುವಾಗಲೇ ನಿಮಗೆ I D password create ಮಾಡಿಬಿಟ್ಟಿರ್ತೀನಿ. ಅದನ್ನು ಜಸ್ಟ್ ಅಲ್ಲಿ ಹಾಕಿದ್ರೆ ಸಾಕು, ನಿಮಗೆ ಪಿಕ್ಚರ್ ಬಂದ್ಬಿಡುತ್ತೆ, ಮುಗ್ದಾವಾಯ್ತು. ನಿಮ್ಗೇನು ಕೆಲಸನೇ ಇಲ್ಲ, ನೀವೇನು ತಲೆನೇ ಕೆಡ್ಸ್ಕೋಬೇಕಾಗಿಲ್ಲ. ಇದನ್ನು ಈ ರೀತಿ ಫಿಟ್ ಮಾಡಬೇಕು. ಈ ರೀತಿ ಹೇಗೆ ಫಿಟ್ ಮಾಡಿದ್ದೀನಿ ಅಂತ ಒಂದ್ಸತಿ ನೋಡ್ಕೊಂಬಿಡಿ. ಇದೆಲ್ಲ ಬಾಕ್ಸಲ್ಲಿರುತ್ತೆ, ಬಾಕ್ಸಿಂದ ತೆಗಿಬೇಕು ಆಚೆ ಕಡೆಗೆ, ಓಕೆನಾ? ತೆಗೆದ ಮೇಲೆ ಈ ಥರದ್ದು ಒಂದು ಕ್ಯಾಮ್ರಾ, ಈ ಕ್ಯಾಮ್ರಾಗೆ ಹಿಂದ್ಗಡೆ ಹಾಗೆ ಹತ್ತಿರಕ್ಕೆ ಬಂದು ತೋರಿಸಿ ಈ ರೀತಿದೊಂದು ಪ್ಲೇಟ್ ಕೊಟ್ಟಿರ್ತಾನೆ, ಸಪ್ರೇಟ್ ಇರುತ್ತೆ. ಇಲ್ಲಿ ನೋಡಿ, ನಾನು ನೆಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿದ್ದೀನಿ, ನೆಟ್ಟು ಬೋಲ್ಟ್ ಕೂಡ ಅಲ್ಲೇ ಇರುತ್ತೆ. ಇದನ್ನ ಹಿಂಗೆ ಹಾಕಿದ್ರೆ ಈ ರಿಂಗ್ನ ಕೂರಿಸ್ಲಿಕ್ಕೆ ಮಾತ್ರ ಇದು ಹಾಕ್ತಾ ಇರೋದು, ತಿಳ್ಕೊಳ್ಳಿ. ಈ ರಿಂಗ್ನ ಹಾಕ್ಬಿಟ್ಟು ಇಲ್ಲಿ ಸ್ಕ್ರೂ ಕಾಣಿಸ್ತಾ ಇದೆ, ಟೈಟ್ ಮಾಡೋದು. ಟೈಟ್ ಮಾಡಿದ್ರೆ ನೋಡಿ ಎಷ್ಟು ಟೈಟಾಗಿ ಕುತ್ಕೊಳ್ಳುತ್ತೆ. ಎರಡು ಎರಡೂವರೆ ಇಂಚು ಪೈಪ್ಗೆನೆ ಇದಿಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೀವು ಮೂರು ಇಂಚಲ್ಲ ನಾಲ್ಕು ಇಂಚು ಹಾಕಿದ್ರು ಇಷ್ಟಾಗಲ ಕುತ್ಕೊಳ್ಳುತ್ತೆ, ಫಸ್ಟ್ ಕ್ಲಾಸ್ ಆಗಿ ಕುತ್ಕೊಳ್ಳುತ್ತೆ ನೋಡಿ. ಇಷ್ಟೇ ಇದನ್ನು ಆಗೋಯ್ತು ನೋಡಿ, ಎಷ್ಟು ಟೈಟ್ ಹಾಕುತ್ತಿದೆ. ಇದಕ್ಕಿಂತ ಇನ್ನೇನು ಬೇಕು ಫಿಟ್ಟಿಂಗು. ಎರಡನೇದು ಪ್ಯಾನಲ್. ಈ ಪ್ಯಾನಲ್ ನೋಡಿಯಪ್ಪ ಇಷ್ಟೇ ಇರೋದು. ಈ ಇದಕ್ಕೊಂದು ನಾವೇ ಕೊಟ್ಟಿರ್ತೀವಿ ಆ್ಯಂಗ್ಲರು, ಹಿಂಗೆ ಹಾಕಿ ಕೂರಿಸ್ಕೊಂಬಿಡಿ. ಇದಕ್ಕೆ ಆ್ಯಕ್ಚುಲಿ ಏನಾದ್ರು ಇಂಜಿನಿಯರಿಂಗ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ಇದಕ್ಕೊಂದು ಪ್ಲೇಟ್ ಹಾಕ್ಬಿಟ್ಟು ಇದಕ್ಕೆ ನೀವು ಫಿಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲ ಇದೇ ಥರ ಕ್ಲ್ಯಾಂಪ್ನ ಮಾಡ್ಕೊಂಡು ಬೇಕಾದ್ರೆ ಈ ಕ್ಲ್ಯಾಂಪ್ ಸಿಗುತ್ತೆ ಆ್ಯಕ್ಚುಲಿ ಹೊರಗಡೆ, ಈ ಕ್ಲ್ಯಾಂಪ್ ಸಿಗುತ್ತೆ. ಈ ಕ್ಲ್ಯಾಂಪ್ನ ಕೂಡ ಇದಕ್ಕೆ ಒಂದು ಪಟ್ಟಿನ ಹಾಕೊಂಡು ಬೇಕಾದ್ರೆ ಈ ಕ್ಲ್ಯಾಂಪ್ನ ಫಿಟ್ ಮಾಡ್ಕೋಬೋದು. ಇಲ್ಲ ಇದರೊಳಗಡೆಯಿಂದ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಇದು ಹೋಲು, ಇದರೊಳಗಡೆಯಿಂದ ಕೂಡ ಹಾಕೊಂಡು ಇದನ್ನ ಫಿಟ್ ಮಾಡ್ಕೋಬೋದು. ಬಟ್ ನಾವು ವಿಡಿಯೋ ಮಾಡೋ ಉದ್ದೇಶದಿಂದ ಈ ಒಂದು ಜಿ ಐ ವೈರ್ನ ಹಾಕೊಂಡಿದ್ದೀವಿ. ಈ ಜಿ ಐ ವೈರ್ನು ಕೂಡ ಹಾಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ ನೋಡಿ. ಮತ್ತೆ ಒಂದು ಸ್ವಲ್ಪ ಸ್ಲ್ಯಾಂಟ್ ಮಾಡ್ಕೊಳ್ಳಿ. ಸ್ಲ್ಯಾಂಟ್ ಮಾಡಿದ್ರೆ ಇದ್ರ ಮೇಲೆ ನೀರು ಬೀಳುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಹೊರಟೋಗ್ಬಿಡುತ್ತೆ. ಮತ್ತೆ ಇದು ಸ್ವಲ್ಪ ಸೌತ್ ಫೇಸಿಂಗ್ ಇಟ್ಟಿರಿ, ಯಾಕೆಂದರೆ ಈಸ್ಟ್ ವೆಸ್ಟ್ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಸೂರ್ಯ ಆ ಕಡೆಯಿಂದ ಈ ಕಡೆ ಬರುವಾಗ ಇದಕ್ಕೆ ಶಾಖ ಒಂದೇ ಸಮ ಬೀಳ್ತಾ ಇರುತ್ತೆ, ತಪ್ಪೋದಿಲ್ಲ ಅನ್ನೋ ಉದ್ದೇಶಕ್ಕೆ ಸೌತ್ ಕಡೆ ಫೇಸ್ ಮಾಡ್ತೀವಿ. ಸ್ವಲ್ಪ ಸ್ಲ್ಯಾಂಟ್ ಮಾಡಿ. ಇದ್ರ ಕತೆ ಇದು ಆ್ಯಕ್ಚುಲಿ ಫಂಕ್ಷನ್ನ ಸೂಪರಾಗಿ ಮಾಡುತ್ತೆ. ಇದಿಷ್ಟೇ ಇದ್ರದ್ದು ಫಂಕ್ಷನ್ನು, ಇನ್ನೇನಿಲ್ಲ. ನಿಮ್ಗೆ ಆಗಲೇ ಸಿಂಕ್ ಮಾಡಾಯ್ತು, ಆಯಿತು, ಪಿಕ್ಚರ್ ಬಂತು. ಇದನ್ನು ಹದಿನೈದು ಅಡಿ ಮೇಲೆ ಹಾಕಬೇಕು. ಒಂದು ಪೋಲ್ ತೊಗೊಳ್ಳಿ, ಇಪ್ಪತ್ತಡಿ ಪೋಲ್ ತೊಗೊಳ್ಳಿ. ಇಪ್ಪತ್ತಡಿ ಪೋಲ್ನಲ್ಲಿ ಮೂರು ಮೂರು ಅಡಿನ ಕೆಳಗಡೆ ಹಾಕಿ, ಮಿಕ್ಕಿದ್ರಲ್ಲಿ ಹದಿನೆಂಟು ಅಡಿ ಮಿಗತ್ತಲ್ಲ, ಹದಿನೇಳು ಅಡಿ ಮಿಗತ್ತಲ್ಲ, ಹದಿನೇಳು ಅಡಿಲಿ ಇದನ್ನು ನೀವು ಆಲ್ಮೋಸ್ಟು ಹದಿನೈದರಿಂದ ಹದಿನಾರು ಅಡಿ ಕೂರಿಸಿ, ಅದ್ರ ಮೇಲೆ ಇದನ್ನು ಕೂರಿಸಿ. ಫಸ್ಟ್ ಕ್ಲಾಸ್ ಆಗಿ ಇದು ಕೆಲಸ ಮಾಡುತ್ತೆ. ನಿಮಗೆ ಪ್ರಾಬ್ಲಮ್ ಅನ್ನೋದು ನಾವು ಇದುವರೆಗೂ ಹೇಳ್ತೀನಿ, ಈ ಒಂದು ಕಂಪನಿಯ ಪ್ರಾಡಕ್ಟ್ ಇದುವರೆಗೂ ಯಾವುದೇ ಒಂದು ಕಂಪ್ಲೇಂಟ್ ಅಂತ ಬಂದಿಲ್ಲ ನನಗೆ. ಅಕಸ್ಮಾತ್ ಬಂದರೂ ಮೈನರ್ಸ್ ಇರುತ್ತೆ, ಅದನ್ನು ನಾವು ಆ ಕ್ಯೂ ಆರ್ ಕೋಡ್ ಕೊಟ್ಟು ಕಳಿಸಿರ್ತೀರಲ್ಲ, ಆ ಕ್ಯೂ ಆರ್ ಕೋಡಿಂದಲೇ ನಾವು ಅದನ್ನು ಆಪ್ರೇಟ್ ಮಾಡ್ತೀವಿ. ನಿಮಗೆ ಏನೂ ಪ್ರಾಬ್ಲಮ್ ಬರಲ್ಲ. ಅಕಸ್ಮಾತ್ ಹಾಗೂ ಒಂದು ವರ್ಷದಲ್ಲಿ ಏನೋ ಪ್ರಾಬ್ಲಮ್ ಬಂದರೂ ನೀವು ನಮಗೆ ರೆಫರೆನ್ಸ್ ಕೊಡ್ಬೋದು, ನೀವು ಇದನ್ನು ನನಗೆ ರಿಟರ್ನ್ ಮಾಡ್ಬೋದು. ನಾನು ನಿಮಗೆ ಇದ್ರ ಏನು ಸರ್ವಿಸ್ ಮಾಡಿ ನಿಮ್ಮ ಜಾಗಕ್ಕೆ ಕಳಿಸ್ಕೊಡ್ತೀವಿ. ಸಿ ಒ ಡಿ ಫೆಸಿಲಿಟಿ ಕೊಟ್ಟಿರ್ತೀನಿ, ಮತ್ತು ಇ ಎಮ್ ಐ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇದೆ. ನೀವು ಬಜಾಜ್ ಕಾರ್ಡ್ ಹೋಲ್ಡರ್ ಏನಾರು ಆಗಿದ್ರೆ ಇ ಎಮ್ ಐ ಸಿಗುತ್ತೆ, ಆಯಿತಾ? ಮತ್ತು ನೀವು ದುಡ್ಡನ್ನ ಕೊಟ್ಬಿಟ್ಟೆ ತೊಗೋಬೇಕಂತಿಲ್ಲ, ಸಿ ಒ ಡಿ ಕೊಡ್ತೀನಲ್ಲ, ಯಾಕಂದರೆ ಇದು ಇಲ್ಲಿಂದ ನಿಮ್ಮ ಸ್ಥಳಕ್ಕೆ ಬಂದಾಗ ಅಲ್ಲಿ ದುಡ್ಡು ಕೊಡ್ಬೋದು, ಆ ಫೆಸಿಲಿಟಿ ಕೂಡ ಇದೆ. ಸೊ ಎಲ್ಲ ಥರದ ಒಂದು ಅನುಕೂಲ ನಾನು ಮಾಡಿಕೊಟ್ಟಿದ್ದೀನಿ. ಸೊ ಇನ್ನೇನು ಸ್ನೇಹಿತರೆ, ಫೋನ್ ತೊಗೊಳ್ಳೋದು, ನಿಮಗೆ ಕ್ಯಾಮ್ರಾ ಬೇಕಾಗಿದ್ದರೆ ನನಗೆ ಕಾಲ್ ಮಾಡೋದು. ಇದರದ ಒಂದು ಟೀಮೇ ನಮ್ಮ ಹತ್ರ ಇದೆ. ಏನಂದರೆ ಇದರ ಪ್ರಾಬ್ಲಮ್ ಸಾಲ್ವೇಷನ್ ಆಗಲಿ, ಇದ್ರ ಫಿಟ್ಟಿಂಗ್ ಆಗಲಿ, ಮತ್ತು ಇದ್ರ ಬಗ್ಗೆ ಏನಾದರೂ ಸಲಹೆ ಬೇಕು ಅಂತಂದರೆ ನಮ್ಮ ಒಂದು ಟೀಮ್ ಸದಾ ಸಿದ್ಧವಾಗಿರುತ್ತೆ. ಇನ್ನೊಂದು ಸ್ನೇಹಿತರೆ, ನೀವು ಅಕಸ್ಮಾತು ನಿಮ್ಮ ಒಂದು ತೋಟ ತುಂಬ ದೊಡ್ಡದಾಗಿದೆ, ಒಂದು ಐದು ಎಕರೆ ಹತ್ತು ಎಕರೆ ಇದೆ, ಕ್ಯಾಮ್ರಾ ಯಾವ ರೀತಿ ಎಲ್ಲೆಲ್ಲಿ ಹಾಕೋಬೇಕು, ಎಷ್ಟು ಕ್ಯಾಮ್ರಾ ಹಾಕೋಬೇಕು ಅನ್ನೋ ಐಡಿಯಾ ನಿಮಗಿಲ್ಲ ಅಂತಂದರೆ ನೀವೇನು ಯೋಚನೆ ಮಾಡಬೇಡಿ, ನನಗೆ ಕಾಲ್ ಮಾಡಿ, ನಾನು ಹೇಳ್ಕೊಡ್ತೀನಿ. ಇಲ್ಲ ಅಂದರೆ ಒಂದೇ ಒಂದು ಸಹಾಯ ನೀವು ನನಗೆ ಏನು ಮಾಡಬೇಕಂದ್ರೆ ಒಂದು ಜಸ್ಟ್ ಒಂದು ಪೇಪರ್ನ ತೊಗೊಂಡು ಅದ್ರ ಮೇಲೆ ನೀವು ಒಂದು ಡ್ರಾಫ್ಟ್ ಮಾಡಿ, ಅಂದರೆ ನಿಮ್ಮ ರೇಖಾಚಿತ್ರ ಒಂದು ಬರೀರಿ. ನೀವು ಎಷ್ಟು ಅಡಿ ಉದ್ದ ಎಷ್ಟು ಅಡಿ ಅಗಲ ಇದೆ, ಅದ್ರಲ್ಲಿ ಏನು ಮನೆ ಇದೆಯಾ, ಏನು ಬೆಳೆದಿದ್ದೀರಾ, ಒಂದು ಸಣ್ಣದಾಗಿ ಇಂಟ್ರಡಕ್ಷನ್ ನನಗೆ ಕೊಟ್ಟರೆ ಸಾಕು. ನಾನು ನಿಮಗೆ ಅದನ್ನು ಸ್ಕೆಚ್ ಮಾಡಿ ಅದರಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಎಷ್ಟೆಷ್ಟು ಡಿಸ್ಟೆನ್ಸ್ಗೆ ಹಾಕಿದ್ರೆ ಕವರ್ ಆಗುತ್ತೆ ಅನ್ನೋ ಸಂಪೂರ್ಣ ವಿವರ ನಾನು ನಿಮ್ಗೆ ಕೊಡ್ತೀನಿ. ಸೊ ಇಷ್ಟು ವಿವರ ಸಾಕು ಅನ್ಸುತ್ತೆ. ಮತ್ತು ಇನ್ನು ಇದರ ಒಂದು ಕಂಪ್ಲೀಟ್ ಇದು ಇದು ಆ್ಯಕ್ಚುಲಿ ಹಾರ್ನ್ ಸೈರನ್ ಹೊಡಿಯುತ್ತಲ್ಲ, ಅದೊಂಚೂರು ತೋರಿಸಿಪ್ಪ ಇವ್ರಿಗೆ. ಸೈರನ್ ಹೆಂಗೆ ಹೊಡೆಯುತ್ತೆ, ಲೈಟ್ ಹೆಂಗೆ ಆನ್ ಆಗುತ್ತೆ ಅದಷ್ಟು ತೋರಿಸ್ತೀನಿ. ಎದುರುಗಡೆ ಯಾರು ಬಂದರೆ ಇದು ಲೈಟ್ ಹಾಕಿ ಯಾರೋ ಬಂದಿದ್ದಾರೆ ಏನೋ ಐಡೆಂಟಿಫಿಕೇಶನ್ ಕೊಡುತ್ತೆ ನೋಡಿ ಸ್ನೇಹಿತರೆ, ಯಾವ ರೀತಿ ಅದು ಬಸ್ ಮಾಡುತ್ತೆ ಮತ್ತು ಯಾವ ರೀತಿ ಅದು ಲೈಟ್ ಹತ್ಕೊಳ್ಳುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಈಗ ತೋರಿಸ್ತೀನಿ. ಇದಾದಮೇಲೆ ನಿಮಗೆ ಯಾವ್ಯಾವ ಫೀಚರ್ಸು ಇದನ್ನು ಹೊಂದಿದೆ ಅನ್ನೋದನ್ನು ಕೂಡ ಇದ್ರ ಮೇಲೆ ಆ್ಯಕ್ಚುಲಿ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಇದನ್ನು ತೋರಿಸಿ ನಿಮಗೆ ಕೂಡ ಹೇಳ್ಕೊಡ್ತೀನಿ. ನೋಡ್ತಾ ಇರ್ಬೋದು ನೀವು ನಿಮಗೆ ಯಾವ ರೀತಿ ಬಸ್ಸಿಂಗ್ ಮಾಡುತ್ತೆ ಅಂತ. ಈ ರೀತಿ ಇದು ರಾತ್ರಿ ಹೊತ್ತು ನಿಮಗೆ ನೂರು ಅಡಿ ಮೇಲೆ, ನೂರಿಂದ ನೂರೈವತ್ತು ಅಡಿ ದೂರ ಕೇಳುತ್ತೆ ಸ್ನೇಹಿತರೆ. ಇದು ಬೆಳಿಗ್ಗೆ ಹೊತ್ತು ನಿಮಗೆ ಆಲ್ಮೋಸ್ಟ್ ಮೂವತ್ತರಿಂದ ನಲವತ್ತು ಅಡಿ ಕಾಣಿಸ್ಬೋದು, ಕೇಳಿಸ್ಬೋದು. ರಾತ್ರಿ ಮಾತ್ರ ನೂರಡಿ ಮೇಲೆ ಕೇಳುತ್ತೆ, ನೂರು ನೂರೈವತ್ತು ಅಡಿವರೆಗೂ ಕೇಳುತ್ತೆ. ಆಮೇಲೆ ನಿಮಗೆ ಮುಂದಿನ ಕೆಲವು ಫೀಚರ್ಸ್ಗಳ ಬಗ್ಗೆ ನಾನು ಹೇಳ್ಕೊಡ್ತಿದ್ದೀನಿ ಈಗ. ಇದು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು double lens true view camera ಆಗಿರುತ್ತೆ. ಇದರಲ್ಲಿ ಏನೇನೆಲ್ಲ ಇದೆ ಫೀಚರ್ಸ್ ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲ್ ಆಗಿ ಈ ರೀತಿ ಇಟ್ಕೋಬೇಕಿದು ನೋಡಿ. ಇದು ಆ್ಯಕ್ಚುಲಿ ಸೋಲಾರ್ ಪ್ಯಾನಲ್ಲು. ಆ್ಯಕ್ಚುಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಸೆವೆನ್ ವ್ಯಾಟ್ ಪ್ಯಾನಲ್ ಆಗಿರುತ್ತೆ. ಮತ್ತು ಇದು ಡಿಟೆಕ್ಷನ್, ಮೋಷನ್ ಡಿಟೆಕ್ಷನ್. ಯಾರಾದರೂ ಕ್ಯಾಮ್ರಾ ಮುಂದೆ ಇಪ್ಪತ್ತೈದು ಅಡಿ ಮೂವತ್ತಡಿ ಮುಂದೆ ಯಾರಾದರೂ ಪಾಸ್ ಆದರೆ ಸಾಕು, ಒಂದು ಮೆಸೇಜ್ ಕೊಟ್ಬಿಡುತ್ತೆ, ಆಯಿತಾ. ಮೆಸೇಜು, ಒಂದು ವಿಡಿಯೋ ಮತ್ತು ಒಂದು ಸ್ಟಿಲ್ ಫೋಟೋ ಇಷ್ಟು ಕೊಡುತ್ತೆ, ಆಗಲೇ ಹೇಳಿದ್ದೀನಿ ನಿಮಗೆ. ಮತ್ತು ಇದರಲ್ಲಿ ಸ್ನೇಹಿತರೆ ಕ್ಲೌಡ್ ಸ್ಟೋರೇಜ್ ಅಂತ. ಕ್ಲೌಡ್ ಸ್ಟೋರೇಜ್ ಅಂದರೆ ಏನಂತಂದರೆ, ನೀವು ಮೆಮೊರಿ ಕಾರ್ಡ್ ಹಾಕಿರ್ತೀರಲ್ಲ, ಕೆಲವು ಸತಿ ಕಳ್ಳ ಬಂದ್ಬಿಟ್ಟು ಇದನ್ನ ಎತ್ಕೊಂಡು ಹೋಗ್ಬಿಟ್ಟ ಅಂತ ಇಟ್ಕೊಳ್ಳಿ. ಇದ್ರೊಳಗಡೆ ಮೆಮೊರಿ ಕಾರ್ಡನ್ನು ರಿಮೂವ್ ಮಾಡಿಬಿಟ್ರೆ ಬುದ್ಧಿವಂತ ಪ್ರೊಫೆಷನಲ್ ಕಳ್ಳ ಅಂತ ಇಟ್ಕೊಳ್ಳಿ. ಇದರಲ್ಲಿರೋ ಮೆಮೊರಿ ಕಾರ್ಡ್ ತೆಗೆದುಬಿಟ್ಟ ನಿಮ್ಗೆ ಏನೂ ಸಿಗಲ್ಲ. ಬಂದ ತೊಗೊಂಡೋದ ಅಷ್ಟೇ. ನೀವು ಕ್ಯಾಮ್ರಾ ಇದ್ದಷ್ಟು ದಿವಸ ನೋಡ್ಕೊಂಡಿದ್ದಷ್ಟೇ ಭಾಗ್ಯ, ಆಮೇಲೆ ಏನು ನಿಮ್ಗೆ ಸಿಗೋದಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ ಈ ಕಂಪ್ನಿನಲ್ಲಿ ಒಂದು ಕ್ಲೌಡ್ ಸ್ಟೋರೇಜ್ ಅಂತ ಕೊಟ್ಟಿದ್ದಾನೆ. ಇದು ಏನು ಅಂದರೆ, ಈಗ ಗೂಗಲಲ್ಲಿ ಸ್ಟೋರ್ ಆಗಲ್ವಾ ನಮ್ಮ ಡಾಕ್ಯುಮೆಂಟ್ಸು, ಆ ರೀತಿ ಇದರಲ್ಲಿ ಸ್ಟೋರ್ ಮಾಡ್ಕೋಬೋದು. ಇದಕ್ಕೆ ಫೀಸ್ ಇರುತ್ತೆ. ನೀವು ಮೆಮೊರಿ ಕಾರ್ಡ್ ತೊಗೊಳ್ಳೋದೇನು ಅವಶ್ಯಕತೆ ಇಲ್ಲ. ನೀವು ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ಅಲ್ಲೇ ಅಪಿಯರ್ ಆಗಿಬಿಡುತ್ತೆ, ನಿಮಗೆ ಕ್ಲೌಡ್ ಸ್ಟೋರೇಜ್ ಬೇಕಾ ಅಂತ. ಸೆವೆನ್ ಡೇಸು ಫೈವ್ ಡೇಸು ಈ ರೀತಿ ಸ್ಟೋರೇಜ್ ಮಾಡ್ಕೊಳ್ಳುತ್ತದು. ಆ ರೀತಿ ಎಷ್ಟು ದಿನದ ಸ್ಟೋರೇಜ್ ಬೇಕೋ ಅಷ್ಟು ದಿವಸಕ್ಕೆ ಇಷ್ಟು ಅಂತ ಫೀಸ್ ಇರುತ್ತೆ. ತಿಂಗ್ಳಿಗೆ ಕೊಡ ಕಟ್ಬೋದು, ಮೂರು ತಿಂಗಳು, ಆರು ತಿಂಗಳು, ವರ್ಷ ಈ ರೀತಿ ಕಟ್ಕೋಬೋದು. ನಿಮಗೇನು ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರುಪೀಸ್ಗೂ ಅದು ಸಿಗುತ್ತೆ. ತಿಂಗಳು ತಿಂಗಳು ನೀವು ಕಟ್ಟಬೇಕು. ಆವಾಗ ಏನು ಗೊತ್ತಾ, ಇದನ್ನು ಯಾವನಾರ ಎತ್ಕೊಂಡು ಹೋದ್ಬಿಟ್ರು ಯಾ ಹೆಂಗೆ ಬಂದ, ಹೆಂಗೆ ಎತ್ಕೊಂಡು ಹೋದ, ಕಂಪ್ಲೀಟ್ ಫುಟೇಜು ನಿಮಗೆ ಸಿಗುತ್ತೆ. ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಬೋದಲ್ಲ. ಪೊಲೀಸ್ ಏನು ಕೇಳೋದು, ಎವಿಡೆನ್ಸ್ ಏನಪ್ಪ, ಯಾರು ಬಂದು ತೊಗೊಂಡೋದ್ರು, ಹೆಂಗೆ ತೊಗೊಂಡೋದ್ರು ಅಂತ ಎವಿಡೆನ್ಸ್ ಕೇಳ್ತಾರಲ್ವಾ. ಆ ಎವಿಡೆನ್ಸ್ ಬೇಕಂದರೆ ಈ ಒಂದು ಕ್ಲೌಡ್ ಸ್ಟೋರೇಜ್ನ ಹಾಕೊಳ್ಳಿ ಸ್ನೇಹಿತರೆ.
ಸೂಪರಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನು ಎತ್ಕೊಂಡೋದ್ರು ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ಕ್ಲೌಡ್ ಸ್ಟೋರೇಜ್. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನನಗೆ ಕಾಲ್ ಮಾಡಿ. ಇಲ್ಲ ನೀವು ಕ್ಲೌಡ್ ಸ್ಟೋರೇಜ್ ಬಗ್ಗೆ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ, ಕಂಪ್ಲೀಟ್ ವಿವರ ಸಿಗುತ್ತೆ. ಹಾಗೆ ಇದಕ್ಕೆ ಇನ್ನೂರೈವತ್ತಾರು G B S D card ಹಾಕುವಂಥ ಕೆಪಾಸಿಟಿ ಇದೆ. ಅರವತ್ನಾಲ್ಕು ಜಿ ಬಿ ಆದರೆ ನಿಮಗೆ ಇಪ್ಪತ್ತು ದಿವಸ ಅಥವಾ ಇಪ್ಪತ್ತೈದು ದಿವಸ ಮೆಮೊರಿ ಬರುತ್ತೆ. ನೂರಿಪ್ಪತ್ತೆಂಟು ಜಿ ಬಿ ಆದರೆ ನಿಮಗೆ ಆಲ್ಮೋಸ್ಟ್ ನಲ್ವತ್ತು ನಲವತ್ತೈದು ದಿವಸ ಬರುತ್ತೆ. ಇನ್ನೂರೈವತ್ತ ಎಂಟು ಜಿ ಬಿ ಆದರೆ ಆಲ್ಮೋಸ್ಟ್ ನಿಮಗೆ eighty days to eighty five days ಬರುತ್ತೆ. ಓಕೆ, ಅದಾದಮೇಲೆ ಈಗ ಅಲಾರಾಮು, ಆ ಅಲಾರಾಮ್ ಪುಷ್ ಅಲಾರಾಮ್ ಅಂತ ಇದೆ ಇದರಲ್ಲಿ, ಅದನ್ನು ನಮಗೆ ಹೇಳ್ತೀನಿ ನಾನು. ಈಗ ಇದು ಟಿಲ್ಟಿಂಗ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುವಂಥ ಕೆಪಾಸಿಟಿ ಇರುತ್ತೆ. ಮತ್ತು ಇಲ್ಲಿ ಬನ್ನಿ, ಟ್ರೂ ಕ್ಲೌಡ್ ಆಗಿದೆ. ಆಮೇಲೆ ಆಡಿಯೋ ಇಂಟರ್ಕಾಮ್ ಹೇಗೆ ಅಂದರೆ ನೀವು ಈ ಕಡೆಯಿಂದ ಮಾತಾಡಿದ್ರೆ ಆ ಕಡೆ ಕೇಳಿಸುತ್ತೆ, ಆ ಕಡೆಯಿಂದ ಮಾತಾಡಿದ್ರೆ ಈ ಕಡೆ ಕೇಳಿಸುತ್ತೆ. ಅಕಸ್ಮಾತ್ ಕಳ್ಳ ಅವನಿಗೆ ಗೊತ್ತಿರಲ್ಲ, ಇದಲ್ಲೆಲ್ಲೋ ಇರುತ್ತೆ, ಅವನು ನೋಡಿರುತ್ತೆ, ನೀವು ನೋಡ್ತೀರಾ, ತಕ್ಷಣ ನೀವು ಇದರಲ್ಲಿ ಕಾಲ್ ಮಾಡ್ಬೋದು. ಅದರಲ್ಲೊಂದು ಐಕಾನ್ ಇರುತ್ತೆ, ಒತ್ತಿದ ತಕ್ಷಣ ಕಾಲ್ ಹೋಗುತ್ತೆ. ಅಲ್ಲಿಂದ ಕಾಲ್ ಮಾಡಿದ್ರೆ ಅವ್ನು ಮಾತಾಡಿದ್ರೆ ನಿಮ್ಗೆ ಕೇಳುತ್ತೆ, ಅಥವಾ ಅಲ್ಲಿ ಏನೇ ನಡೆದ್ರು ಇದು ರೆಕಾರ್ಡ್ ಮಾಡ್ಕೊಂಡಿರುತ್ತೆ, ಅಷ್ಟು ಕೂಡ ರೆಕಾರ್ಡ್ ಆಗಿರುತ್ತೆ. ಸೊ ಎರಡು ಕಡೆ ಕಾಲ್ ಮಾಡಿಕೊಂಡು ಮಾತಾಡ್ಕೋಬೋದು. ಆಮೇಲೆ all time colour night vision. ಸ್ನೇಹಿತರೆ, ಇದು ನೈಟ್ ಏನಾಗುತ್ತೆ, ಇದರಲ್ಲಿ ಲೈಟ್ ಕಾಣಿಸ್ತಾ ಇದೆ ಅಲ್ಲ, ಈ ಲೈಟ್ಗಳನ್ನ ಇದು ಓಪನ್ ಮಾಡಿಕೊಂಡು ಲೈಟ್ ಒಂಚೂರು ಆನ್ ಮಾಡಿ ತೋರಿಸಿ. ಆ ಲೈಟ್ನ ಇದು ನೈಟ್ ನೈಟ್ ಆದ ತಕ್ಷಣ ಆಟೋಮೆಟಿಕ್ ಆನ್ ಮಾಡ್ಕೊಂಡ್ಬಿಡುತ್ತೆ. ಆನ್ ಮಾಡಿಕೊಂಡು ಇದು ಕಲರಲ್ಲೇ ನಿಮಗೆ ವಿಷನ್ ಕೊಡುತ್ತೆ. ಅಕಸ್ಮಾತು ಯಾರಿಗೂ ಕಾಣಿಸ್ಬಾರ್ದು, ಇದು ಲೈಟ್ ಹಾಕೊಂಡ್ಬಿಟ್ರೆ ಕಣ್ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂತ ನೀವು ಅಂದ್ಕೊಂಡ್ರೆ ಆವಾಗ ಅದನ್ನು ಆಫ್ ಮಾಡ್ಬೋದು. ಕಲರ್ ವಿಷನ್ನ ತೆಗೆದುಬಿಟ್ರೆ ನೈಟು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಕೊಡುತ್ತೆ. ನಿಮ್ಮ ಕಣ್ಣಿಗೆ ಏನೂ ಕಾಣಲ್ಲ, ಕಂಪ್ಲೀಟ್ ಡಾರ್ಕ್ ಇದ್ರೂ ಕೂಡ ಇದ್ರ ಕಣ್ಣಿಗೆ ಕಾಣುತ್ತೆ. ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಸ್ನೇಹಿತರೆ ಇದು ಎಂಬತ್ತರಿಂದ ನೂರು ಅಡಿ ಕೊಡುತ್ತೆ. ನಿಮ್ಮ ಕಣ್ಣಿಗೆ ಕಾಣದೇ ಇರೋದು ಇದ್ರ ಕಣ್ಣಿಗೆ ಕಾಣುತ್ತೆ. ಸೂಪರ್ ಅನ್ ಅಂದರೆ ಅಷ್ಟು ಸೂಪರ್ ಆಗಿದೆ ಇದ್ರದ್ದು ಒಂದು ಡಿಸೈನು, ಇದರಲ್ಲಿ ಮಾಡಿರೋಂಥ ಒಂದು ಮೆಕ್ಯಾನಿಸಮು, ಟೆಕ್ನಾಲಜಿ ಆ ಥರ ಇದನ್ನು ಯೂಸ್ ಮಾಡ್ಕೊಳ್ಳಿ. ಒಂದೇ ಒಂದು ಸಿಮ್ ಕಾರ್ಡ್ ಹಾಕಿದ್ರೆ ಇದು ಪ್ರಪಂಚದ ಯಾವ ಮೂಲೆಯಲ್ಲಿ ಇದ್ರೂ ಕೂಡ ತೋರಿಸುತ್ತೆ. ಇದಕ್ಕಿಂತ ಬೇಕಾ? ನೀವೇ ಇದ್ದಂಗೆ ಲೆಕ್ಕ, ಅಲ್ಲಿ ನೀವೇ ಕೂತ್ಕೊಂಡಿರೋ ಒಂದು ಅಲ್ಲೇ ಇದ್ಕೊಂಡು ನೀವು ನೀವು ಕೆಲಸ ಮಾಡಿಸ್ಬೋದು. ಎಲ್ಲೇ ಇದ್ಕೊಂಡು ಹೇಗೆ ಕೆಲಸ ಮಾಡ್ತೀರಾ ಅದೇ ಥರನೇ ಇಲ್ಲಿಂದ ಅಟೆಂಡೆನ್ಸ್ ತೊಗೋಬೋದು. ಯಾರು ಬಂದರು ಯಾರು ಹೋದ್ರು, ಯಾರು ಬಂದಿದ್ರು ಜೊತೆ ಕೂಡ ಮಾತಾಡ್ಬೋದು. ಓಕೆ, ಯಾರು ಕ ಕೆಲಸ ಕದೀತಿದ್ರೆ ಗೊತ್ತಾಗೋಗುತ್ತೆ. ಸೊ ಎಲ್ಲ ಒಂದು ಫೆಸಿಲಿಟಿ ಈ ಒಂದು ಟೆಕ್ನಾಲಜಿ ಮಾಡಿದೆ. ಸೊ ಇನ್ನು ಮುಂದೆ ಯಾವ ಥರ ಕ್ಯಾಮ್ರಾ ಬರುತ್ತೋ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ಕ್ಯಾಮ್ರಾ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಲಾಸ್ಟ್ ಬಂದು ಇದು ತುಂಬ ಇನ್ಸ್ಟಾಲೇಷನ್ನು ತುಂಬ ಈಸಿ ಇದೆ, ನಿಮ್ಗೆ ಆಗಲೇ ತೋರಿಸ್ತಿದ್ದೀನಿ. ಸೊ ಹಾಗೆ ಬಂದು ಇಲ್ಲಿ ನೋಡಿ, ಇನ್ನೊಂದು ಸಣ್ಣದಾಗಿ ಇನ್ನೊಂದು ಸ್ಮಾಲ್ ಇಂಟ್ರಡಕ್ಷನ್ನು. ಇದರಲ್ಲಿ ಡ್ಯುಯಲ್ ಇಂಟೆಲಿಜೆನ್ಸ್ ಲೆನ್ಸ್ ಇರುತ್ತೆ. ಇದರಲ್ಲಿ ಎರಡು ಲೆನ್ಸ್ ಬರುತ್ತೆ. ಅದರಲ್ಲಿ ಝೂಮಿಂಗು ಅಂದರೆ ಟೆನ್ ಎಕ್ಸು. ಸಪೋಸ್ ನೂರೈವತ್ತು ಇನ್ನೂರು ಅಡಿ ದೂರ ಇದ್ದಾನೆ ನಿಮಗೆ, ಅದು ಕಾಣಿಸ್ತಾ ಇಲ್ಲ ನಿಮಗೆ, ಮಾಮೂಲಿ ಕ್ಯಾ ಇದರಲ್ಲಿ ಕಾಣಿಸಲ್ಲ ಅಂತ ಇಟ್ಕೊಳ್ಳಿ ವ್ಯೂನಲ್ಲಿ, ಅದನ್ನ ಎಳ್ಕೊಬೋದು, ಮೇಲೆ ಕೆಳ್ಕೊಂಡು ನೋಡ್ಕೋಬೋದು, ಅವ್ನು ಯಾರು ಅಂತ ಕ್ಲೀನಾಗಿ ಗೊತ್ತಾಗುತ್ತೆ. ಒಂದು ಚೂರು ಔಟ್ ಆಗಲ್ಲ, ಏನೋ ಔಟ್ ಆಫ್ ಫೋಕಸ್ ಆಗೋದೇ ಇಲ್ಲ, ಶಾರ್ಪಾಗೇ ಇರುತ್ತೆ. ಸೊ ಅದು ಅದರದ್ದು ಇದ್ರದ್ದು ಸ್ಪೆಷಾಲಿಟಿ ಅದೇನೇನೆ ಆಯಿತಾ. ಅದಾದಮೇಲೆ ಮಿಕ್ಕಿದ್ದೆಲ್ಲ ಸೇಮ್ ಬರುತ್ತೆ ನೋಡಿ. ಇಲ್ಲಿ ten X zoom, two way speaking, ಮತ್ತು ಇದರಲ್ಲಿ ಟ್ರೂ ಕ್ಲೌಡ್ ಅನ್ನೋ ಆ್ಯಪ್ ಹಾಕೊಂಡು ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದಾನೆ. ಸೊ ಇದಿಷ್ಟು ಚಿತ್ರಣ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಹೇಗಿದೆ ಹಾಗೇ ಇದೆ, ಮತ್ತು ಅಷ್ಟೇ ವಾರಂಟಿಯಾಗಿ ಅದು ಕೆಲಸ ಮಾಡುತ್ತೆ, ಯಾವುದು ಪ್ರಾಬ್ಲಮ್ ಇಲ್ಲ. ನೀವು ನಿಮಗೆ ಒಂದು ನಾಲ್ಕರಿಂದ ಐದು ವರ್ಷ ಇದು ಏನು ಈ ಪ್ರಾಬ್ಲಮ್ ಇಲ್ಲದೆ ಟ್ರಬಲ್ ಇಲ್ಲದೆ ಓಡುತ್ತೆ ಅನ್ನೋ ಒಂದು ಭರವಸೆ ನನಗಿದೆ, ಆಯಿತಾ. ಹಾಗೆ ಬರ್ತಾ ಇದ್ರದ್ದೊಂದು ಪ್ರೈಸ್ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇದರ ಪ್ರೈಸ್ ಕಾಣ್ತಾ ಇರ್ಬೋದು ನಿಮಗೆ, ಇಪ್ಪತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಕಾಣಿಸ್ತಾ ಇದೆ. ಇಪ್ಪತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋ ಈ ಬೆಲೆ ಇರೋ ಈ ಒಂದು ಕ್ಯಾಮ್ರಾವನ್ನು ನಾನು ನಿಮಗೆ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು, ಈ ಕ್ಯಾಮ್ರಾವನ್ನು ನೀವು ನನ್ನ ಹತ್ರ ಪರ್ಚೇಸ್ ಮಾಡಿದ್ದೇ ಆದಲ್ಲಿ, ಯಾಕಂದರೆ ನಿಮ್ಮ ಒಂದು ರೆಸ್ಪಾನ್ಸು ನನಗೆ ತುಂಬ ಚೆನ್ನಾಗಿ ಬರ್ತಾ ಇದೆ, ನನಗೂ ಆ್ಯಕ್ಚುಲಿ ತುಂಬ ಸಂತೋಷ ಆಗಿದೆ. ಆದ್ದರಿಂದ ಇದ್ರ ಜೊತೆ ಒಂದು ಗಿಫ್ಟನ್ನು ಕಂಪಲ್ಸರಿಯಾಗಿ ಕೊಡಬೇಕಂತ ತೀರ್ಮಾನ ಮಾಡಿ. ಸೊ ನೀವು ಇಮ್ಮಿಡಿಯೇಟಾಗಿ ಬೇಕಾಗಿದ್ದರೆ ನನಗೆ ಕಾಲ್ ಮಾಡಿ ಈ ಪ್ರಾಡಕ್ಟನ್ನು ಬುಕ್ ಮಾಡ್ಕೊಳ್ಳಿ. ನಾನು ಥ್ರೂ ಸ್ಪೀಡ್ ಪೋಸ್ಟ್ ಕಳಿಸ್ತೀನಿ, ಸಿ ಒ ಡಿನಲ್ಲಿ ಕಳಿಸ್ತೀನಿ, ಮತ್ತು ಡೈರೆಕ್ಟ್ ಕ್ಯಾಶ್ ಕೊಟ್ಟು ಕೂಡ ತೊಗೊಳ್ಬೋದು. ನನ್ನ ಹತ್ರ ಮಾತಾಡಿ. ಸೊ ಇಷ್ಟು ಇಂಟ್ರಡಕ್ಷನ್ ಮಾಡಿ ಈ ಕ್ಯಾಮ್ರಾದ ಬಗ್ಗೆ ಯಾವ್ಯಾವ ಥರ ಪಿಕ್ಚರ್ ತೆಗೆಯುತ್ತೆ ಅನ್ನೋದು ಕೂಡ ಇದರಲ್ಲಿ ಹಾಕಿದ್ದೀನಿ. ಮತ್ತಿನ್ನೇನಾದ್ರು ಸಂದೇಹ ಇದ್ದರೆ ನನಗೆ ಕಾಲ್ ಮಾಡಿ ಸ್ನೇಹಿತರೆ. ನಮ್ಮ ಈ ಕಂಪನಿ, ನಮ್ಮ ಈ ಒಂದು ಈ ಅಂಗಡಿ ಮೈಸೂರಿನಲ್ಲಿರೋ ಇರ್ವಿನ್ ರೋಡ್ನಲ್ಲಿ ಬರುತ್ತೆ. ಬಸ್ ಸ್ಟ್ಯಾಂಡಿಂದ ಜಸ್ಟ್ ಟೆನ್ ಮಿನಿಟ್ಸ್ ವಾಕ್ ಅಷ್ಟೇ. ಓಕೆ, ಹಾರ್ಟ್ ಆಫ್ the ಸಿಟಿನಲ್ಲೇ ಇದೆ. ನೀವು ಬಂದು ಯಾವಾಗ ಬೇಕಾದ್ರೂ ತಗೋಬೋದು. ಮತ್ತೊಂದು ಸ್ನೇಹಿತರೆ, ಈ ರೀತಿಯ ಕ್ಯಾಮ್ರಾಗಳನ್ನು ಹಾಕಿ ದೊಡ್ಡ ದೊಡ್ಡ forty panel, hundred panel, one one twenty five panel, ಎರಡೆರಡು ಕ್ಯಾಮ್ರಾ ಹಾಕೋದು, ಈ ರೀತಿ ಎಲ್ಲ ಫೆಸಿಲಿಟಿ ನಾವು ಕೊಡ್ತಾ ಇದ್ದೀವಿ. ನಮ್ಮ ಒಂದು ಯೂನಿಟಿಂದನೇ ಅದು ನಿಮಗೆ ನಿಮ್ಮ ಕೈ ಸೇರುತ್ತೆ. ಅದ್ರ ಬಗ್ಗೆ ಕೂಡ ನಾನು ನಿಮಗೆ ಸಪ್ರೇಟಾಗಿ ಇಂಟ್ರಡಕ್ಷನ್ ಕೊಡ್ತೀನಿ, ತಿಳ್ಕೊಂಡಿರಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಕಾಂಟ್ಯಾಕ್ಟ್ ಮಾಡೋದು ಮರಿಬೇಡಿ. ಫೋನ್ ಮಾಡ್ತೀರಲ್ಲ ಸ್ನೇಹಿತರೆ. ಹಾಯ್ ಹಲೋ ಸ್ನೇಹಿತರೆ, ನಾನು ಚಂದ್ರಶೇಖರ್ ಇರ್ವಿನ್ ರೋಡಿಂದ ಅಂತ ಹೇಳ್ತಿದ್ನಲ್ಲ, ಅಂಗಡಿ ತೋರಿಸ್ಬೇಕು ಅನ್ನಿಸ್ತು. ಸೊ ಇರ್ವಿನ್ ರೋಡಲ್ಲಿ ನಮ್ಮ ಅಂಗಡಿ, ಇಲ್ಲಿ ಮೇಲ್ ತೋರಿಸಿ, ಅವರಿಗೆ ಮೇಲ್ ತೋರಿಸಿ. ನಮ್ಮ ಅಂಗಡಿ new gadget world, Irwin road, ಮೈಸೂರಿನಲ್ಲಿದೆ. ನಿಮ್ಮ ಎಲ್ಲ ಕ್ಯಾಮರಾ ಅವಶ್ಯಕತೆಗಳಿಗೆ ಈ ಒಂದು ಅಂಗಡಿಗೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಅಂಗಡಿ ಹೇಗಿದೆ ಅಂತ ಎಲ್ಲರೂ ಕೇಳ್ತಾ ಇದ್ರು, ಎಲ್ಲಿದೆ ಅಂತ. ಸೊ ಅದಕ್ಕೋಸ್ಕರ ನಾನು ಬೋರ್ಡ್ ಸಮೇತ ನಿಮಗೆ ಕಂಪ್ಲೀಟ್ ಈ ಒಂದು ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ನಮ್ಮ ಅಂಗಡಿ. ಆ್ಯಕ್ಚುಲ್ ಆಗಿ ಇದು ಮೈಸೂರಿನಲ್ಲಿ ಬಸ್ ಸ್ಟ್ಯಾಂಡಿಂದ ಜಸ್ಟ್ ಹತ್ತೇ ನಿಮಿಷ ನಡ್ಕೊಂಡು ಬಂದ್ಬಿಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಾವು ಆ್ಯಕ್ಚುಲಿ ಇಲ್ಲಿ ಆ್ಯಕ್ಚುಲಿ ಇನ್ನೂ ಕೆಲವು ಮ್ಯಾನುಫ್ಯಾಕ್ಚರಿಂಗ್ ಆ್ಯಕ್ಟಿವಿಟೀಸು ಎಲ್ಲ ಮಾಡ್ತೀವಿ. ಲೈಟಿಂಗ್ಸ್ ಎಲ್ಲ ನಾವು ಇಲ್ಲೇ ಆ್ಯಕ್ಚುಲಿ ಅದನ್ನು ನಾವು ಅಸೆಂಬಲ್ ಮಾಡ್ತೀವಿ. ಕೆಲವು ಕ್ಯಾಮ್ರಾಗಳನ್ನೂ ಕೂಡ ಇಲ್ಲಿ ಅಸೆಂಬಲ್ ಮಾಡ್ತೀವಿ. ನಾ ಹೇಳಿದ್ನಲ್ಲ ನಿಮಗೆ, ಒಂದು ಸಿಮ್ಮಲ್ಲಿ ಎರಡು ಮೂರು ನಾಲ್ಕು ಕ್ಯಾಮ್ರಾ ನಡೆಸೋದು, ಆ ಅಸೆಂಬಲ್ನೆಲ್ಲ ಇಲ್ಲೇ ಮಾಡೋದು ನಾವು. ಸೊ ಇದು ನಮ್ಮ ಒಂದು ಸಾಮ್ರಾಜ್ಯ. ಇಲ್ಲಿ ನಾವು ನಿಮಗೆ ಕ್ಯಾಮ್ರಾಸು, ಚಿಕ್ಕ ಕ್ಯಾಮ್ರಾ ಸಾವಿರದ ನಾನ್ನೂರು ರೂಪಾಯಿಂದ ಹಿಡಿದು ವೈಫೈಯಿಂದ ವೈಫೈ ಕ್ಯಾಮ್ರಾಸಿಂದ ಹಿಡಿದು ಫೋರ್ ಜಿವರೆಗೆ ಬಿಗ್ ಬಿಗ್ ಪ್ಯಾನಲ್ಸ್ ಹಾಕಿ ಮಾಡುವಂಥ ಕ್ಯಾಮ್ರಾದವರೆಗೂ ನಾವು ಇಲ್ಲಿಂದನೇ ಡೀಲ್ ಮಾಡೋದು. ನೀವು ಕರ್ನಾಟಕದ ಯಾವ ಮೂಲೆಯಲ್ಲಿ ಇದ್ರೂ ಪರವಾಗಿಲ್ಲ, ದಯಮಾಡಿ ನಮ್ಮ ಅಂಗಡಿಗೆ ಬನ್ನಿ, ಇಲ್ಲಿ ಪರ್ಚೇಸ್ ಮಾಡಿ. ಸೊ ನಿಮಗೆ ಈಗಾಗಲೇ ಈ ಒಂದು ಚಿತ್ರಣ ಸಿಕ್ಕಿರ್ಬೋದು. ಸೊ ನಮ್ಮದು ಇದು ಅಂಗಡಿ, ಈ ಶಾಪ್.